ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಡಿಸೆಂಬರ್ 5ರಂದು ಬಿಡುಗಡೆಯಾದಂತಹ ಪುಷ್ಪ 2 ಸಿನಿಮಾದಿಂದ alluarjun ರವರು ಮಾನಸಿಕವಾಗಿ ಬಹಳ ಹಿಂಸೆಯನ್ನ ಪಡ್ತಿದ್ದಾರೆ. ಯಾಕಂದ್ರೆ ಅವರ ಮೇಲೆ ಆಗಿರುವಂತಹ ಕೇಸು ಇದೀಗ ಆ ದಿನ ದುರಂತಕ್ಕೆ ಈಡಾದಂತ ಮಹಿಳೆ, ಅಂದ್ರೆ ಕಾಲ್ ತುಳಿತದಲ್ಲಿ ದುರಂತ ಅಂತ್ಯವನ್ನ ಕಂಡಂತ ಮಹಿಳೆ ಹಾಗೂ ಆಕೆಯ ಮಗ ಈಗಲೂ ಕೂಡ ಅವರಿಗೆ ಬ್ರೈನ್ ಪ್ರಾಬ್ಲಮ್ ಆಗಿ ಅವರು ಹಾಸ್ಪಿಟಲೈಸ್ ಆಗಿದ್ದಾರೆ, ICU ನಲ್ಲಿದ್ದಾರೆ. ಈ ಒಂದು ಕುಟುಂಬಕ್ಕೆ ಇವರು alluarjun ರವರು 25 ಲಕ್ಷ ರೂಪಾಯಿಗಳ ಪರಿಹಾರವನ್ನು ಕೂಡ ಕಟ್ಕೊಟ್ಟಿದ್ರು. ಯಾಕಂದ್ರೆ ಅವರು ಮಾಡಿದ ಒಂದು ಸಣ್ಣ ತಪ್ಪು, ಅವರು ಸಂಧ್ಯಾ ಥಿಯೇಟರ್ ಬಳಿ ಹೋಗುವಂತ ವಿಷಯವನ್ನ ಲೋಕಲ್ ಅಥವಾ ಜುರಿಸ್ಟಿಕ್ಷನ್ಗೆ ಬರುವಂತಹ ಒಂದು ಪೊಲೀಸ್ ಸ್ಟೇಷನ್ಗೆ ಇನ್ಫಾರ್ಮ್ ಮಾಡಿರ್ಲಿಲ್ಲ. ಇನ್ಫಾರ್ಮೇಶನ್ ನ ಕೊಟ್ಟಿದ್ದೆ ಆಗಿದ್ರೆ ಅಲ್ಲಿ ಹೆಚ್ಚಿನ ಪೊಲೀಸ್ ಬಂದೋಬಸ್ತನ್ನ ಕೊಡ್ಲಾಗ್ತಿತ್ತು. ಇದರಿಂದ ಈ ರೀತಿಯ ಅವಘಡವನ್ನ ತಪ್ಪಿಸ್ಬೋದಿತ್ತು ಅಂತ ಹೇಳಿ ಇದೀಗ ಸರ್ಕಾರ ಮಾತನಾಡ್ತಿದೆ. ಆದ್ರೆ ಈಗ ನಿಜಾಂಶ ಏನು ಅಂತಂದ್ರೆ, ಆಂಧ್ರ ಪ್ರದೇಶದಲ್ಲಾಗಿರ್ಬೋದು ಅಥವಾ ತೆಲಂಗಾಣದಲ್ಲಾಗಿರ್ಬೋದು, ಸಿನಿಮಾ ಹಾಗೂ ರಾಜಕೀಯ ಒಂದೇ ನಾಣ್ಯದ ಎರಡು ಮುಖಗಳಿದ್ದಂತೆ. ತೆಲುಗು ರಾಜ್ಯಗಳಲ್ಲಿ ಬಹುತೇಕ ಇದೇ ರೀತಿ ಇದೆ. ಸೊ ಎರಡನ್ನೂ ಕೂಡ ಈಕ್ವಲ್ ಆಗಿ ಟ್ರೀಟ್ ಮಾಡ್ತಾರೆ. ಹಾಗೆ ಅಭಿವೃದ್ಧಿಗಿಂತ ಹೆಚ್ಚಾಗಿ ವೈಯಕ್ತಿಕ ಅಥವಾ ವ್ಯಕ್ತಿತ್ವದ ಪ್ರತಿಷ್ಠೆಗೆ ವಿಶೇಷ ಸ್ಥಾನವನ್ನ ಕೊಡ್ತಾರೆ. ಇಲ್ಲಿ ಪುಷ್ಪರಾಜ್ ಅಲಿಯಾಸ್ alluarjun ರವರ ವಿರುದ್ಧ FIR ದಾಖಲಾದಾಗಲೇ ಕೆಲವು ತಿಂಗಳ ಹಿಂದೆ ನಡೆದಂತಹ ಆಂಧ್ರ ಪ್ರದೇಶದ ಅಸೆಂಬ್ಲಿ ಚುನಾವಣೆ ಏನಿದೆ ಅದಕ್ಕೆ ಸಂಬಂಧಿಸಿದಂತೆ ಯಾವುದೋ ಒಂದು ದ್ವೇಷದ ರಾಜಕಾರಣವನ್ನ ಇಟ್ಟುಕೊಂಡು ಈ ಒಂದು ಜಿದ್ದನ್ನ ಇದೀಗ alluarjun ರವರ ಮೇಲೆ ಒಂದು ಸೇಡನ್ನ ತೀರಿಸಿಕೊಳ್ಳುವಂತಹ ಪ್ರಕ್ರಿಯೆ ನಡೀತಿದೆ. alluarjun ಜೈಲಿಗೆ ಹೋಗುವ ಮುನ್ನ ಸನ್ನಿವೇಶ ಎದುರಾಗಲಿದೆ ಅಂತ ಹೇಳಿ ಮೊದಲೇ ಈ ಒಂದು ಮಾತನ್ನ ಹೇಳಲಾಗಿತ್ತು. ಯಾಕಂದ್ರೆ ಇಂಥ ಒಂದು ಸಿಚುಯೇಷನ್ ನ ಬೇಕು ಅಂತಾನೆ ನಿರ್ಮಾಣ ಮಾಡಿದಂತಿದೆ. ಪುಷ್ಪ 2 ರಿಲೀಸ್ ವೇಳೆ ಚಿತ್ರತಂಡವು ಥಿಯೇಟರ್ಗಳಿಗೆ ಭೇಟಿ ನೀಡುವುದು ಸಹಜವಾಗಿತ್ತು. ಆ ಒಂದು ಸಂದರ್ಭದಲ್ಲಿ ನಡೆದಂತಹ ಒಂದು ದುರ್ಘಟನೆಯನ್ನ ಇಟ್ಕೊಂಡು ಈ ವರ್ಷದ ಭಾರಿ ಹೈಪ್ ಅನ್ನ ಹುಟ್ಟಿಸಿದಂತ ಪುಷ್ಪ 2 ನ ಹೀರೋ alluarjun ಮೇಲೆ ಇದೀಗ ಒಂದು ಹಗೆಯನ್ನ ಸಾಧಿಸ್ತಾ ಇದ್ದಾರೆ. ಸಿನಿ ಅಭಿಮಾನಿಗಳಿಗೆ ಕ್ರೇಜ್ ಕೂಡ ಅದೇ ರೀತಿ ಇತ್ತು ಸಿನಿಮಾದ ಮೇಲೆ. ಆ ಒಂದು ಕ್ರೇಜ್ ಹಾಗೆ ಇವಾಗ alluarjun ರವ್ರ ಮೇಲೆ ಬಂದಿರುವಂತಹ ಒಂದು ಉದ್ದೇಶಪೂರ್ವಕವಾಗಿಯೇ ಇವ್ರ ಮೇಲೆ ಒಂದು ಆಪಾದನೆಯನ್ನ ಹೊರಿಸ್ತಿದ್ದಾರೆ ಅಂತ ಹೇಳಿ ಇದೀಗ ಮಾಧ್ಯಮಗಳು ವರದಿಯನ್ನ ಪ್ರಕಟ ಮಾಡ್ತಿದೆ. ಹಾಗೆ ಇದಾದ ನಂತರ alluarjun ರವರ ಬಂಧನ ಹಿಂದಿನ ಅಸಲಿಯತ್ತು ಏನು ಅಂತ ನೋಡೋದಾದ್ರೆ, ಇದೆಲ್ಲ ಒಂದು ಅವರ ಸಿನಿಮಾ ಆಗಿರ್ಬೋದು ಅಥವಾ ರಿಲೀಸ್ ಆದಂತ ಟೈಮ್ ನಲ್ಲಿ ಕಾಲ್ ತುಳಕ್ಕೆ ಒಳದಾಗಿ ಆ ಒಂದು ಹತ್ಯೆ ಆಗಿರ್ಬೋದು, ಅಂದ್ರೆ ಆಕೆ ಮರಣ ಹೊಂದಿರೋದಾಗಿರ್ಬೋದು, ಇವೆಲ್ಲ ಒಂದು ಕಡೆ ಆದ್ರೆ alluarjun ರವರ ಬಂಧನದ ಹಿಂದಿನ ರಾಜಕೀಯದ ಒಂದು ತಂತ್ರ ಇದೆ. ಅದರ ಬಲವಾದ ಸುದ್ದಿಗಳು ಕೂಡ ಇದೀಗ ಆಂಧ್ರ ಹಾಗೂ ತೆಲಂಗಾಣದಲ್ಲಿ ಹರಿದಾಡ್ತಾ ಇದೆ. ತೆಲಂಗಾಣ ಹಾಗೂ ಆಂಧ್ರ ಪ್ರದೇಶದ ಚುನಾವಣೆಗೆ alluarjun ಬಂಧನಕ್ಕೆ ಒಂದು ದೊಡ್ಡ ಕಾರಣ ಇದೆ ಅಂತ ಹೇಳ್ತಾ ಇದ್ದಾರೆ. ಆಂಧ್ರದ ಸಿಎಂ ಚಂದ್ರಬಾಬು ನಾಯ್ಡು ಮತ್ತು ತೆಲಂಗಾಣದ ಸಿಎಂ revanthreddy ಇಬ್ಬರು ಕೂಡ ಬೇರೆ ಬೇರೆ ಪಕ್ಷದ ಸ್ಪರ್ಧಿಗಳು. ಆದ್ರೂ ಕೂಡ ಅವರಿಬ್ಬರು ಕೂಡ ಪರಮಾಪ್ತರಾಗಿದ್ದಾರೆ. alluarjun ಅವರ ಮಾವನ ಸಂಬಂಧಿಕರು ಅಂದ್ರೆ ಏನು, ಪತ್ನಿ ಸ್ನೇಹ ರೆಡ್ಡಿ ಇದ್ದಾರೆ, ಅವರ ಕುಟುಂಬಸ್ಥರು YSR ಕಾಂಗ್ರೆಸ್ಸಿನಲ್ಲಿ ಗುರುತಿಸಿಕೊಂಡವರು. ಅವರು ವಿಧಾನಸಭಾ ಕ್ಷೇತ್ರದ ಏನು ಎಲೆಕ್ಷನ್ ಮೂಲಕ ಪಾರ್ಟಿಸಿಪೇಟ್ ಮಾಡಿದ್ರು. ಆಂಧ್ರ ಚುನಾವಣೆಯಲ್ಲಿ ಸ್ಪರ್ಧಿಸಿದ್ದರು ಈ ಒಂದು ಸಂಬಂಧಿಕರು ಸ್ನೇಹಾ ರೆಡ್ಡಿ ಕುಟುಂಬದವರು. ಅಲ್ಲು ಅರ್ಜುನ್ಗೆ ಮಾವ ಆಗ್ಬೇಕು ಸ್ನೇಹಾ ರೆಡ್ಡಿ ಅವರ ತಂದೆ, ಅವರ ಕುಟುಂಬದಿಂದ ಸ್ಪರ್ಧಿಸಿದ್ದರು. ಹಾಗೆ YSR Congress, ಇನ್ನೊಂದು ಕಡೆ pavankalyan ರವರ ಜನಸೇನಾ ಪಾರ್ಟಿ, ಇವೆರಡರ ಮಧ್ಯೆ ತೀವ್ರವಾದ ಪೈಪೋಟಿ ಇತ್ತು. pavankalyan Telugu ಚಿತ್ರೋದ್ಯಮದಲ್ಲಿ ಒಬ್ಬ ಹೈ ವೋಲ್ಟೇಜ್ ಹೀರೋ. ಹಾಗೆ ಆತ ತನ್ನದೇ ಆದ ಪಕ್ಷದಿಂದಲೂ ಕೂಡ ಅವರು ಲೀಡಿಂಗ್ ಅನ್ನ ತಗೊಳ್ತಾ ಇದ್ರು. pavankalyan ಮತ್ತು alluarjun ಇಬ್ಬರು ಕೂಡ ತೆಲುಗು ಚಿತ್ರೋದ್ಯಮದಲ್ಲಿ ತುಂಬಾನೇ ಹೆಸರು ಮಾಡಿರುವಂತಹ ಹೀರೋಗಳು. ತಮ್ಮದೇ ಆದ ಅಗಾಧ ಫ್ಯಾನ್ ಬೇಸ್ ಅನ್ನ ಕೂಡ ಇಟ್ಕೊಂಡಿದ್ದಾರೆ. ಹಾಗೆ ಇವರಿಬ್ರು ಕೂಡ ರಾಜಕೀಯದಲ್ಲಿ, alluarjun ರವರು ರಾಜಕೀಯದಲ್ಲಿ ಸಕ್ರಿಯರಾಗಿಲ್ಲ. ಆದ್ರೆ ತನ್ನ ಅಣ್ಣ chirajeevi ಅವರ ಕಾಲದಿಂದಲೂ ಕೂಡ pavankalyan ರವರು ರಾಜಕೀಯದಲ್ಲಿ ತಮ್ಮನ್ನು ತಾನು ಗುರುತಿಸ್ಕೊಂಡಿದ್ದಾರೆ ಹಾಗೂ DCM ಕೂಡ ಆಗಿದ್ದಾರೆ. ಹಾಲಿ ತಮ್ಮ ಕುಟುಂಬದ ಸೋದರ ಸಂಬಂಧಿಯಾಗಿರುವ alluarjun ಕುಟುಂಬದವರು YSR Congress ಪರ ಪ್ರಚಾರ ಮಾಡದಂತೆ ಆತ ಮನವಿ ಮಾಡಿದ್ರು. pavankalyan ಅವರು alluarjun ರವರಿಗೆ ಹೇಳಿ ಮನವಿ ಮಾಡಿದ್ರು, ಕಾಂಗ್ರೆಸ್ಗೆ ನೀವು ಸಪೋರ್ಟ್ ಮಾಡಬೇಡಿ ಯಾವುದೇ ಕಾರಣಕ್ಕೂ ಅಂತ ಹೇಳಿದ್ರು. ಏನು ಇವರಿಬ್ಬರ ಮಧ್ಯೆ ಇರುವಂತ ಸಂಬಂಧನಾದ್ರೂ ಏನು ಅಂತಂದ್ರೆ, alluarjun ಏನು pavankalyanಗೆ alluarjun ರವರು ಭಾವನ ಮಗ ಆಗ್ಬೇಕು. ಸಂಬಂಧ ಯಾವ ರೀತಿ ಬರುತ್ತೆ ಅನ್ನೋದನ್ನ ನೋಡೋದಾದ್ರೆ, pavankalyan ಅಣ್ಣ chirajeevi ಏನಿದ್ದಾರೆ, chirajeevi ಅವರ ಪತ್ನಿಯ ತಮ್ಮನ ಮಗನೇ alluarjun ರವರು. ಅಂದ್ರೆ ಅವರ ತಮ್ಮ ಅಲ್ಲು ಅರವಿಂದ್, ಸುರೇಖಾ chirajeevi ಅವರ ಪತ್ನಿ, ಅವರ ತಮ್ಮ ಅರವಿಂದ್ ರವರು, ಅಲ್ಲು ಅರವಿಂದ್ ಅವರ ಮಗನೇ ಈತ alluarjun. ಇವರಿಬ್ಬರು ಕೂಡ ramcharan ಆಗಿರ್ಬೋದು ಹಾಗೆ alluarjun ಆಗಿರ್ಬೋದು, ಇಬ್ರು ಕೂಡ ಕಸಿನ್ಸ್ ಆಗ್ತಾರೆ. ಸೊ ಇಲ್ಲಿ ಇದೀಗ pavankalyan ಅವರು ಅವರಿಗೆ ರಿಕ್ವೆಸ್ಟ್ ಅನ್ನ ಮಾಡಿರ್ತಾರೆ, ನೀವು ಅವರ ಪರವಾಗಿ, ನಿಮ್ಮ ಮಾವನ ಪರ ಸಂಬಂಧಿಕರ ಪರವಾಗಿ, ಕಾಂಗ್ರೆಸ್ ಪರವಾಗಿ ಪ್ರಚಾರ ಮಾಡಬೇಡಿ ಅಂತ. ಆದ್ರೆ ಇವೆಲ್ಲವನ್ನು ಮೀರಿ alluarjun ರವರು ಒಂದು ಪ್ರಚಾರ ಕಾರ್ಯವನ್ನ ಮಾಡಿರ್ತಾರೆ. ಇನ್ನೇನು ಎಲೆಕ್ಷನ್ಗೆ 2 ದಿನಗಳಿದ್ದ ಇರುವಾಗ್ಲೇ ಅವರು ಪ್ರಚಾರ ಕಾರ್ಯದಲ್ಲಿ ತೊಡಗಿರ್ತಾರೆ. ಇದು pavankalyanಗೆ ಮತ್ತು ಅವರ ಪಕ್ಷವ್ರಿಗೆ ತುಂಬಾ ಬೇಜಾರಿನ ಸಂಗತಿಯಾಗಿರುತ್ತೆ. ನಾವಷ್ಟು ರಿಕ್ವೆಸ್ಟ್ ಮಾಡಿದ ಮೇಲೂ ಕೂಡ ಇವರು ಪ್ರಚಾರವನ್ನ ಮಾಡಿದ್ದಾರೆ ಅಂತ ಹೇಳಿ ಇದ್ ಮಾಡ್ತಾರೆ. ಹಾಗೆ ಇವರು alluarjun ರವರು ಹೇಳ್ತಾರೆ, ನಾನು ಯಾರ ಪರವಾಗಿ ಪ್ರಚಾರ ಮಾಡ್ಬೇಕು ಅಂತ ಹೇಳಿ ಡಿಸೈಡ್ ಮಾಡೋದು ನಾನು, ಅದು ನನ್ನ ನಿರ್ಧಾರ, ಯಾರು ಕೂಡ ತನ್ನನ್ನು ಬಲವಂತ ಪಡಿಸುವಂತಿಲ್ಲ ಅಂತ ಹೇಳಿ pavankalyan ರವರಿಗೆ ತಿರುಗೇಟನ್ನ ಕೊಡ್ತಾರೆ. ಹಾಗೆ pushpa2 ಚಿತ್ರಕ್ಕೆ ಸಂಬಂಧಿಸಿದಂತೆ ಎಲ್ಲೂ ಮೆಗಾ ಫ್ಯಾಮಿಲಿಯವರನ್ನ ಪ್ರಚಾರಕ್ಕೆ ಕರೆಸಿರ್ಲಿಲ್ಲ. ಅಂದ್ರೆ chirajeevi ಕುಟುಂಬದವರನ್ನ pushpa2 ಸಿನಿಮಾದ ಪ್ರಚಾರದ ವೇಳೆ ಎಲ್ಲೂ ಕೂಡ ಕರೆಸಿರ್ಲಿಲ್ಲ, ಹಾಗೆ ಹೆಸರನ್ನು ಕೂಡ ಬಳಸಿರ್ಲಿಲ್ಲ. ಈ ರೀತಿಯಾಗಿ ಒಂದು ಫ್ಯಾಮಿಲಿ ಮತ್ತೊಂದು ಫ್ಯಾಮಿಲಿಯ ಮಧ್ಯೆ ಒಂದು ಕೋಲ್ಡ್ ವಾರ್ ಶುರುವಾಗ್ಬಿಟ್ಟಿತ್ತು ಆಗಾಗ್ಲೇ. ಹಾಗೆ revanthreddy ಕೂಡ ಹೆಸರು ಕೂಡ ಈ ಒಂದು ವಿಚಾರದಲ್ಲಿ ತಗುಲಿ ಹಾಕೊಳ್ತಾ ಇದ್ದಾರೆ. revanthreddy ಪ್ರೆಸೆಂಟ್ ತೆಲಂಗಾಣದ CM ಆಗಿದ್ದಾರೆ. ಅಂದ್ರೆ ಈಗ ತೆಲಂಗಾಣ ರಾಜ್ಯದ CM revanthreddy. ಇವರ ಹೆಸರನ್ನ ಇವರು pushpa2 ಸಿನಿಮಾದ ಕಾರ್ಯಕ್ರಮವೊಂದರಲ್ಲಿ ಉದ್ದೇಶಪೂರ್ವಕವಾಗಿ ಮರೆತಂತೆ ನಟನೆ ಮಾಡಿದ್ರು. ಅವರ ಹೆಸರನ್ನ ಎಲ್ಲಿಯೂ ಕೂಡ ಬಳಸ್ಲಿಲ್ಲ. ಮತ್ತೆ ಅವರ ಹೆಸರು ಏನು ಅನ್ನುವಂತೆ ಅವರು ಮೈಕ್ನ ಮೂಲಕ ಕೇಳಿದ್ರು.
ತೆಲಂಗಾಣದ CM ಹೆಸರೇನು ಅಂತ ಹೇಳಿ ಕೇಳಿದ್ರು. ಇವೆಲ್ಲ ಕೂಡ ತೆಲಂಗಾಣದ ಸರ್ಕಾರದ ಕೆಂಗಣ್ಣಿಗೆ, ಕೋಪಕ್ಕೆ ಗುರಿಯಾಗಿತ್ತು. revanthreddy ಮತ್ತು ಚಂದ್ರಬಾಬು ನಾಯ್ಡು ಬೇರೆ ಬೇರೆ ಪಕ್ಷದಲ್ಲಿದ್ರು ಕೂಡ ಉತ್ತಮ ಬಾಂಧವ್ಯವನ್ನ ಇಟ್ಕೊಂಡಿದ್ರು ಅಂತ ಹೇಳ್ದೆ. ಇದೀಗ ರೇವಂತ್ ರೆಡ್ಡಿಗೆ ಆ ಒಂದು ಕಾರಣಕ್ಕಾಗಿ ಆತನ ಮೇಲೆ ಒಂದು ರೀತಿಯ ಹಗೆ ಬೆಳೆಯಿತು. ಅದನ್ನ ಯಾವ್ದಾದ್ರು ರೂಪದಲ್ಲಿ ಆತನ ಮೇಲೆ ತೀರಿಸ್ಕೊಳ್ಬೇಕು ಅನ್ನೋ ಒಂದು ಪ್ರತೀಕಾರ ಕೂಡ ಇತ್ತು. ಇದಾದ ನಂತರ alluarjun ರವರ ಈ ಇನ್ಸಿಡೆಂಟ್ ಏನಾಗತ್ತೆ, ಏನು ಕಾಲ್ ತುಳಿತಕ್ಕೀಡಾಗಿ ಮಹಿಳೆ ಸಾವನ್ನಪ್ತಾರೆ. ಆ ಒಂದು ಇನ್ಸಿಡೆಂಟ್ ಅನ್ನ ತಗೊಂಡಂತಹ ಈ ಒಂದು ಸರ್ಕಾರ ಎರಡೂ ಕೂಡ ಇಬ್ಬರೂ ಸೇರಿ ಒಂದು alluarjun ರವರ ಮೇಲೆ ಬಹಳ ಅಂದ್ರೆ ಅವ್ರ ಮೇಲೆ ಒಂದು ಜಿದ್ದನ್ನ ಸಾಧಿಸಿ ಅವರನ್ನ ಹೇಗಾದ್ರೂ ಮಾಡಿ ಜೈಲ್ ಪಾಲ್ ಮಾಡ್ಲೇಬೇಕು ಅಂತ ಹೇಳಿ ಮುಂದೆ ನಿಂತಿದ್ರು. ಹಾಗೆ pavankalyan ಮತ್ತೆ alluarjun ನಡುವೆ ವಂಶವೃಕ್ಷದ ಬಗ್ಗೆ ಹೇಳಿದ್ದೆ, ಅವರು ಏನಾಗ್ಬೇಕು ಏನು ಸಂಬಂಧದಲ್ಲಿ ಅಂತ. ಇದೀಗ pavankalyan ಮತ್ತು ಆ ಒಂದು ರಾಜ್ಯದ ತೆಲಂಗಾಣ ರಾಜ್ಯದ revanthreddy ಇಬ್ಬರೂ ಕೂಡ ಸೇರಿ alluarjun ಮೇಲೆ ಪ್ರತೀಕಾರ ತೀರಿಸ್ಕೊಳ್ತಿದ್ದಾರೆ ಅಂತ ಹೇಳಿ ಇಡೀ ಆಂಧ್ರ ಪ್ರದೇಶ್ ಮತ್ತೆ ತೆಲಂಗಾಣದಾದ್ಯಂತ ಏನು ವರದಿಯನ್ನ ಮಾಡ್ತಿದ್ದಾರೆ, ಮಾಧ್ಯಮಗಳು ವರದಿಯನ್ನ ಮಾಡ್ತಿದ್ದಾರೆ. ಇದು ಎಷ್ಟರ ಮಟ್ಟಿಗೆ ಸುಳ್ಳು ಅಥವಾ ಸತ್ಯ ಅನ್ನೋದು ನಮಗೆ ಗೊತ್ತಿಲ್ಲ. ಆದ್ರೆ ಅಲ್ಲಿನ ರಾಜಕೀಯ ಹಾಗೂ ಸಿನಿಮಾ ರಂಗದ ನಡುವೆ ನಡೀತಾ ಇರುವಂತಹ ಒಂದು ಗುದ್ದಾಟ ಅಥವಾ ಒಳ ಜಗಳಗಳು ಅಥವಾ ಕೋಲ್ಡ್ ವಾರ್ ಅಂತ ನಾವೇನ್ ಹೇಳ್ತೀವಿ, ಅದು ಇಡೀ ಇಂಡಿಯಾದಲ್ಲಿ ಅಂದ್ರೆ ನಮ್ಮ ಸೌತ್ ಇಂಡಿಯಾದಲ್ಲಿ ಬಹಳಷ್ಟು ಹೈಪ್ ನ ಕ್ರಿಯೇಟ್ ಮಾಡಿದೆ. ಏನು pushpa2 cinema ಈ ಒಂದು ಟೈಮ್ ನಲ್ಲಿ ಬಂದಿರೋದ್ರಿಂದ ಇವೆಲ್ಲದಕ್ಕೂ ಕೂಡ ಪುಷ್ಟಿ ನೀಡುವಂತಿದೆ. ಇದೀಗ alluarjun ರವರು ತೀವ್ರವಾದ ಸಂಕಷ್ಟವನ್ನ ಎದುರಿಸುವಂತಹ ಪರಿಸ್ಥಿತಿ ಕೂಡ ನಿರ್ಮಾಣವಾಗಿದೆ. ಮುಂದಿನ ದಿನಗಳಲ್ಲಿ ಈ ಕೇಸು ಯಾವ ರೀತಿ ತಿರುವನ್ನ ಪಡ್ಕೊಳ್ಳುತ್ತೆ, ನಿಜಕ್ಕೂ ಇವ್ರಿಗೇನಾದ್ರೂ ಶಿಕ್ಷೆ ಆಗತ್ತಾ ಅನ್ನೋದನ್ನ ನಾವು ಕಾದು ನೋಡ್ಬೇಕಾಗಿದೆ. alluarjun ಅವರ ತಪ್ಪು ಏನಿದೆ ಅಥವಾ ಅವರ ಏನು ತಪ್ಪಿಗೆ ಅವ್ರು ಏನು ಪರಿಹಾರವನ್ನ ಆಲ್ರೆಡಿ ಕಂಡ್ಕೊಂಡಿದ್ರು ಅಥವಾ ಈಗ ಏನು ಕೋರ್ಟ್ ನಿರ್ಧಾರ ತಗೊಳುತ್ತೆ, ಅದನ್ನ ಮುಂದಿನ ದಿನಗಳಲ್ಲಿ ನೋಡ್ಬೇಕಾಗಿದೆ. ಅಲ್ಲಿವರೆಗೂ dhruvathare YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಆದಷ್ಟು ವಿಡಿಯೋನ ಶೇರ್ ಮಾಡಿ. ಹಾಗೆ ಧ್ರುವತಾರೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಎಲ್ಲರಿಗೂ ಧನ್ಯವಾದಗಳು.